ಏ ಅಮ್ಮಣ್ಣಿ ಪ್ರಮೀಳಮ್ಮ, ಇವಾಗ ಸಿರಾಕ್ ಬರ್ಬೇಕು ಅಂದ್ರೆ ಸಾಕಾದಂಗ ಆಕೈತ್ ಕಣೆ. ಏ ಈ ಬಸ್ಗಳು ರಪ್ಪಂ ಬರಲ್ಲ, ಆಟಗಳಾಗ ಬಂದ್ರೆ ಮೈಯೆಲ್ಲ ನೊಯ್ಯತ್ಕೊಂತೈತಿ, ಕೈ ಕಾಲೆಲ್ಲನ. ಏ ಮೈ ನೋವಾದಂಗಾಗಿ ಜರ್ ಬಂದಂಗ ಆಕ ಕಣೆ ಅಮ್ಮಣ್ಣಿ ಸಿರಾಕ್ ಬಂದ್ರೆ. ಮೊದ್ಲಾಗಿದ್ರೆ ಚೆನ್ನಾಗಿರೋದು. ಹ್ಞೂ ನೀನು ಸುಖ ಕಂಡ್ಕಂಡೆ ಕಣಜ್ಜಿ. ಹ್ಮ್ ಪುಟ್ರಂಗಜ್ಜಿ, ನೀನು ಸುಖಕ್ಕೆ ಬಿದ್ಬಿಟ್ಟೆ. ಆಹಾ. ಥಾ ಸುಮ್ಕಿರಿ ಅಮ್ಮಣ್ಣಿ, ಯಾವ ಸುಖನೂ ಇಲ್ಲ ಯಾತೂ ಇಲ್ಲ. ನೀನ್ ಸೆಲ್ಲ ಆಟಗಾತಿ ನೀನು. ನಡಿ ಹೋಗಿ ಮಾತ್ರೆ ತಕೊಂಡು ಬರೋಣ. ತಾಮನ ಅಲ್ಕಜ್ಜಿ, ಸೀರೆ ಚಂದಕ್ಕಿರೋದು ಉಟ್ಕೊಂಡಿದ್ದಮ್ಮ, ಎಲ್ಲಿತ್ತ ಜಿಂತದು ಒಂಥರ ಚೆನ್ನಾಗೈತೆ. ಏ ಅಮ್ಮಣ್ಣಿ, ನಮ್ಮ ಸಣ್ಣಮ್ಮ ಆ, ಮಗಳು ಮದ್ವೆಗೆ ಉಡ್ಸಿದ್ಲು. ಹ್ಞೂ ಚೆನ್ನಾಗೈತ್ ಕಣೆ. ಆ, ದಿನ ಉಟ್ಕೊಂಬತ್ಕುನು ಎಲ್ಗನ ಹಿಂಗೇನ ಸೀರಾಕ್ ಪರಾಕ್ ಹೋಗ ಉಟ್ಕೊಂಡು ಹೋಗಿ ಚೆನ್ನಾಗೈತಿ. ಮ್ಯಾತ್ಗೈತೆ ಹಂಗೆ ಕಾಟನ್ನಿಂದು. ಹ್ಞೂ ಚೆನ್ನಾಗೈತಿ, ಮೈ ಮೇಲೆ ಐತೋ ಇಲ್ವೋ ಅನ್ನಿಸ್ತೈತಿ. ಹ್ಞೂ ಹಗೂರ್ಗೆ ಚೆನ್ನಾಗೈತಿ ಕಣೆ ಅಮ್ಮಣ್ಣಿ. ಅದಕ್ಕೆ ನಾನು ಇಂಥವ್ನು ಉಟ್ಕೊಂಬದು. ಈ ರೇಷ್ಮೆ ಸೀರೆ ಮೇ ಆ, ರೇಷ್ಮೆ ಸೀರೆ ಅಂತವೆಲ್ಲ ಉಟ್ಕೊಂಡ್ರೆ, ಅಂಚಿನ ಪಂಚಿನವೆಲ್ಲ ಉಟ್ಕೊಂಡ್ರೆ ನನಗೆ ಸೊಂಟ ಕೊಯ್ದಂಗೆ ಆಕೈತಿ ಕಣೆ. ಹ್ಞೂ ಅದಕ್ಕೆ ಇದು ಚೆನ್ನಾಗೈತೆ ಅಂತ ರಗೂರ್ಗೈತೆ. ಸೆರ್ಗು ಪರ್ಗ್ನಾಗ ಮಕ ಗಿಕ ಒರೆಸ್ಕೊಂಬಕ್ಕೆ ಚಂದ ಆಕೈತಿ. ಅದಕ್ಕೆ ಇದನ್ನೇ ಉಟ್ಕೊಂಬತ್ತೀನಿ ಯಾವಾಗಲೂ ನಾನು. ಹ್ಞೂ ನಾನೊಂದು ತಾಬೇಕಣಜ್ಜಿ ಇಂಥದ್ನ. ರೇಟ್ ಎಷ್ಟು ಅಮ್ಮ ಇದು? ನೋಡೊಂಥರ ಕಾಟನ್ ಚೆನ್ನಾಗೈತಿ. ಅಯ್ಯ ಅಮ್ಮಣ್ಣಿ, ನಡಿಯ ತಾಯಿ ಮಿಂತಿಗೇನು ಇದಿನ್ ಯೋಟ ಒಂದು ಐನೂರು ಆರುನೂರು ಇಲ್ಲ ಒಂದು ಎಂಟುನೂರು ರೂಪಾಯಿ ಇರ್ಬೋದಮ್ಮ. ಸಾವಿರ ರೂಪಾಯಿ ಒಳಗೆ ಕಣೆ ಅಮ್ಮಣ್ಣಿ. ಹ್ಞೂ ಅಂತ ಏನು ಜಾಸ್ತಿ ರೇಟ್ ಇಲ್ಲ. ಡಿಸೈನು ಪಜೈನು ವರ್ಕು ಪರ್ಕು ಯಾತು ಇಲ್ಲ ನೋಡಿ, ಸಾದಾ ಐತಿ. ಹ್ಞೂ ಚೆನ್ನಾಗಿರ್ತೈತಿ, ತಗಳೆ ಅಮ್ಮಣ್ಣಿ. ಇಲ್ಲ ಕಣ್ಪುಟ್ರಂಗಜ್ಜಿ, ಈ ಸಲಿನ ಇನ್ನು ಯಾತತ್ತ ಬ್ಯಾರೆ ತಾಬೇಕು. ಹ್ಞೂ ಇನ್ನೊಂದ್ಸಲಿ ಬಂದಾಗ ಯಾವಾಗ ತಾಂತೀನಿ, ದುಡ್ಡು ಬೇರೆ ಇಲ್ಲ ಇವಾಗ. ಆ, ಬಾ ಮಾತ್ರೆ ತಾಮಿಂತ ಬಾ ನೀನು, ಹೋಗೋಣ. ನಾನು ಅಲ್ಲಿ ಹೋಗಿ ಶೆಟ್ರ ಅಂಗಡಿ ತಕ ಹೋಗಿ ಆತ ದಿನಸಿ ಸಾಮಾನು ಬೇರೆ ತಾಂಬರ್ಬೇಕು. ಹ್ಞೂ ತಾಂತೀನಿ ಅಟೊತ್ತಿಗೆ, ನೀನು ಮಾತ್ರೆ ತಾಮಿಂತ ಬಾರ ಅಪ್ಪನ. ಅಲ್ಕಣೆ ಅಮ್ಮಣ್ಣಿ, ಅಪುಟ ದುಡ್ಡಿಲ್ಲ ಅಂದರೆ ನಾನೊಂದು ಅಂತ ಒಂದು ಐನೂರು ರೂಪಾಯಿ ದುಡ್ಡು ಐತಿ ಕೊಡ್ತೀನಿ. ಯಾವಾಗನ ಇದ್ದಾಗ ಕೊಡಿವಿಂತೆ. ಆ ಸರ್ಕಾರದವ್ರು ಹಾಕ್ತಾರಲ್ಲ ಎರಡು ಸಾವಿರನ, ಅವಾಗ ಬೇಕಾದ್ರೆ ಕೊಡಿವಿಂತೆ. ಹ್ಞೂ ತಗ ಒಂದು ಸೀರೆ ತಗಳೆ ಅಮ್ಮಣ್ಣಿ. ಏ ನೀನು ಯಾರನು ಹೊಟ್ಟೆಸ್ತೈತೆ ಉಂಡೆವ್ರೆ ಇಲ್ವೇ ಅಂತ ಯಾರು ನೋಡಲ್ಲ, ಮೈ ಮೇಲೆ ಬಟ್ಟೆ ಅಂತ ಒಯ್ದೇವೆ ಅಂತ ನೋಡ್ತಾರೆ. ಹ್ಞೂ ನೀನು ನೋಡಿದ್ಯಲ್ಲ ಸೂರ್ಯವಂಶ ಪಿಕ್ಚರ್, ಅವಾಗ ಏನಂತಾರೆ ಗಂಡ ಹೆಂಡತಿ ಇಬ್ರು, ವಿಷ್ಣುವರ್ಧನನು ಏನಂತಾನಲ್ಲ, ಹೊಟ್ಟೆ ಮನೆಗೆ ಬರ್ತನೈತೋ ಸಿರ್ತಾನೈತೋ ಹೊಟ್ಟೆ ಹಸ್ಕೊಂಡವ್ರೋ ಇಲ್ವೋ ಅಂತನ ಯಾರಿಗೂ ಗೊತ್ತಾಗಲ್ವಂತಿ. ಹ್ಞೂ ಮೈ ಮೇಲೆ ಬಟ್ಟೆ ಅಂತ ಹಾಯ್ಕೊಂಡವ್ರೆ ಅಂತ ನೋಡ್ತಾರೆ. ಹ್ಞೂ ತಾಮಿಂತ್ ನಡಿ, ನಾನೇ ಒಂದು ಐನೂರು ರೂಪಾಯಿ ಕೊಡ್ತೀನಿ. ಏ ಬ್ಯಾಡ ಕಣಕ್ ಪುಟ್ರಂಗಜ್ಜೆ, ಇವಾಗ ಬೇಡ ಸುಮ್ಕಿರು, ಇನ್ನೊಂದ್ ತಿರುಗಿ ಯಾವಾಗನ ಬತ್ತೀವಲ್ಲ ಅವಾಗ ತಗೊಂಡೋಗಣ. ಬಾ ನಿನ್ ರಪ್ನ, ಆ ಬಿ ಪಿ ಶುಗರ್ನ ಮಾತ್ರ ತಾ ಬಾ ನಿನ್ ರಪ್ನ, ಹೋಗೋಣ.
ಅಮ್ಮಣ್ಣಿ ಪ್ರಮೀಳಮ್ಮ, ನೀನು ಅದು ಯಾತ ಶೆಟ್ರ ಅಂಗಡಿ ತಕ ಹೋಗ್ತೀನಿ ಅಂತಿದ್ದಲ್ಲ, ಶೆಟ್ರ ಅಂಗಡಿ ತಕ ಹೋಗಿ ಆ ಸಾಮಾನೆಲ್ಲ ಕಟ್ಸು, ದಿನಸಿ ಸಾಮಾನೆಲ್ಲ ಕಟ್ಸಿ ನಿಧಾನಕ್ಕೆ ಬಾ ನೀನು. ನಾನು ಆಟತಿ ಮಾತ್ರೆ ತಕೊಂಡು ಬರ್ತೀನಿ, ಹೋಗೋಣ ಆಮೇಲೆ. ಸರಿ ಕಣ ಜಾತು, ಒಂದು ಕೆಲಸ ಮಾಡು, ನೀನು ಮಾತ್ರೆ ತಗೊಂಡು ಹೊಗೆ ಸೊಪ್ಪು ಇಳೆದೆಲೆ ಅಡಿಕೆ ಎಲ್ಲ ತಕೊಂಡು ಅಲ್ಲೊಂತ ನಿಂತ್ಕೊಂಡಿರು. ಬಸ್ ಸ್ಟ್ಯಾಂಡ್ ಆ ಕಡೆ ಮೂಲೆ ನಿಂತ್ಕ, ಬೇಕ್ರಿ ಐತಲ್ಲ ಆ ಬೇಕ್ರಿ ಮುಂದೆ ನಿಂತ್ಕ. ನಾನು ಇದನ್ನ ದಿನಸಿ ಸಾಮಾನು ಕಟ್ಸಿ ಹಂಗೆ ನಾ ಆತತ ಹೋಗಿ ಸೋಪು, ಸೋಪಿನ ಪುಡಿ, ಆ ಮಕ್ಕಕ್ಕೆಮ್ಮ ಸೋಪು, ಪೇಸ್ಟು, ಬ್ರಷ್ ಎಲ್ಲ ಮುಗ್ದೇವು ನಮ್ಮ ಮನೆಗೂ ತಕೊಂಡು ಬತ್ತೀನಿ ಆಟೋತ್ತಿಗೆ. ಹಾ ಏನ ಜೈ, ಎತ್ತನ ಹೋಗ್ಬೇಡ ನೀನ್ ತಿರ್ಗಾ ಅಲ್ಲೇ ನಿಂತ್ಕೋಬೇಕು, ಆ ಬೇಕ್ರಿ ಮುಂದೆ ನಿಂತ್ಕ, ನಾನು ಅಲ್ಲಿ ಆಸಿ ಬರ್ತೀನಿ. ಕರೆಕ್ಟ್ ಮಾಡ್ತಿದ್ದೀನಿ ಕಣಜ್ಜಿ. ಹಂಗೆ ಮಾರ್ಕೆಟಿಂಗ್ ಕಡೆಗೆ ಹೋಗಿ ತರಕಾರಿ ಮಾರ್ಕೆಟ್ ತೆಗಿ ಒಂದೆರಡು ಒಂದೆರಡು ಕೆ ಜಿ ಟಮಾಟೆ ಹಣ್ಣು, ಆಲೂಗೆಡ್ಡೆ, ಬದನೆಕಾಯಿ ಇವೆಲ್ಲ ನಾನು ಕಟ್ಟಿಸ್ಕೊಂಡ್ ಬರ್ಬೇಕು, ಲೇಟ್ ಆಕೈತೆ ನಾನು ಬರೋದು. ಅದಕ್ಕೆ ನಾವು ಏನು ಮಾತ್ರೆ ಗೀತ್ರೆ ತಗೊಂಡು ಅಡಿಕೆ ಎಲ್ಲ ಎಲೆ ಎಲ್ಲ ಹೊಗೆ ಸೊಪ್ಪೆಲ್ಲ ತಗೊಂಡು ಅಲ್ಲಿ ನಿಂತ್ಕೊಂಡಿರಲ್ಲಿ ಬೇಕ್ರಿ ತೆಗಿ, ನಾನು ಸರ್ರಂ ಬಂದ್ಬಿಡ್ತೀನಿ. ಓ ಹ್ಞೂ ಸರ್ ಕಣೆ ಅಮ್ಮಣ್ಣಿ, ನಡಿ ಹೋಗೋಣ. ಯಾಲೆ ಗೂಡ್ರ ಉದ್ರಕ್ಕೆ ಶುರುವಾಯೈತೆ, ನೆನಗಿನ್ಕೊಂಡೋದ್ರೆ ತಲೆನೋವು ಬತ್ತೈತಿ. ನಡಿ ರಪ್ನ ಹೋಗಿ ತಾಂಬರೋಣ.
ಹೇಳಿ ಅಜ್ಜಿ, ಏನು ಬೇಕು?
ಅಯ್ಯ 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 ಅಯ್ಯ, ಇವನು ಯಾರ ಇವನು ಹಿಂಗ ಇದ್ದಾನೆ, ಒಳ್ಳೆ ಒಣಗಿದ ಸೀಗೆಕಾಯಿ ಇದ್ದಂಗೆ ಓತಿ ಕ್ಯಾಪ್ ನೋಡ್ದಂಗೆ ನೋಡ್ತಾನೆ. ಹಾ ಇವನು ಏನು ಮಾತ್ರೆ ಕೊಡ್ತಾನಪ್ಪ ಇವನು, ಇವನೇ ಒಳ್ಳೆ ರೋಗಿ ರೋಗಿ ಇದ್ದಂಗೆ ಇದ್ದಾನೆ. ಹಾ ಯಾಕಲ್ಲ ಪಾಪ ಹಿಂಗಿದ್ಯಾ ನೀನು? ಹಾ
ಯಾಕಜ್ಜಿ, ನನಗೇನಾಗೈತೆ? ನಾನು ಚೆನ್ನಾಗೇ ಇದ್ದೀನಲ್ಲ, ನಿಮ್ಗೇನು ಬೇಕು ಹೇಳಿ.
ಹ್ಞೂ ಪಾಪ, ನನಗೆ ಬಿ ಪಿ ಶುಗರ್ ನಾವು ಮಾತ್ರೆ ಬೇಕಣ, ನಿಮ್ಮ ಮೆಡಿಕಲ್ ಸಿಗ್ತವೇನ ಅಂತವು?
ಅಜ್ಜಿ, ನಮ್ಮ ಮೆಡಿಕಲಲ್ಲಿ ಎಲ್ಲ ಥರದ್ದು ಇದೆ. ಬಿ ಪಿದಿದೆ, ಶುಗರ್ದಿದೆ, ನಿಮ್ಗೇನು ಬೇಕು ಎಲ್ಲ ಇದೆ. ಮೊದಲು ಡಾಕ್ಟ್ರು ಬರ್ಕೊಟ್ಟಿರ್ತಾರಲ್ಲ ಚೀಟಿ, ಅದನ್ನು ತೋರಿಸ್ರಿ. ಇಲ್ಲಾಂದರೆ ನೀವು ಲಾಸ್ಟ್ ಟೈಮ್ ತಗೊಂಡೋಗಿರ್ತೀರಲ್ಲ ಮಾತ್ರೆ, ಆ ಚಿ ಲೇಬಲ್ ಆದರೂ ತೋರಿಸಿ, ನಾನು ನಿಮಗೆ ಕೊಡ್ತೀನಿ. ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ನಮಗೆ ಗೊತ್ತಾಗಲ್ಲ. ನೀವು ಚೀಟಿ ಕೊಡಬೇಕು, ಇಲ್ಲಾಂದರೆ ಮಾತ್ರೆ ಲೇಬಲ್ ಕೊಡಬೇಕು, ಆಯಿತಾ?
ಹಂಗಾರ ಹಂಗೇನ ಪಾಪ? ಹ್ಞೂ ತಡಿ ಒಂದ್ರ ಬಿಟ್ಟು ಆ ಮಾತ್ರೆ ಸೀಟೆ ಐತೆ, ನಿಂಗೆ ತೋರಿಸ್ತೀನಿ, ಅಂಥವು ತಂದು ಕೊಡಿವಿಂತಿ. ಹ್ಞೂ ಈಗ ಇದನ್ನು ಕೊಟ್ಟರೆ ಮಾತ್ರೆ ಕೊಡ್ತಾರೆ ಅನ್ಕೊಂಡಿದ್ದೀನಿ, ತಡೆ ಹುಡುಗನ್ ಕೇಳೋಣ. ಪಾಪ ಹುಡುಗ, ಇದನ್ನ ನೋಡ, ಇದನ್ನ ನೋಡ್ರೆ ನಿಮಗೆ ಗೊತ್ತಾಕೈತೇನ ಮಾತ್ರೆನ? ಇಂಥವು ಕೊಡು. ಓ ನಾನು ದಿನ ಈಗ ಇವನ್ನೇ ನುಂಗದ್ ರಾತ್ರಿ ಹೊತ್ನಾಗ ಓಡೋಗು, ಇಂಥ ಒಂದು ಎರಡು ಶೀಟ್ ತಕಂಬ.
ಆ, ಅಜ್ಜಿ, ಇದೇ ಮಾತ್ರೆ ಸಿಗಲ್ಲ, ಬೇರೆ ಕಂಪ್ನಿದು ಸಿಗುತ್ತೆ. ಆದರೆ ಅದು ಬಿ ಪಿ ಶುಗರ್ ಮಾತ್ರೆನೇ ಬೇರೆ ಕಂಪ್ನಿದು ಸಿಗುತ್ತೆ. ಕೊಡ್ಬೋದಾ ನಿಮಗೆ? ಇದೇ ಮಾತ್ರೆ ಸಿಗಲ್ಲ.
ಅಯ್ಯೋ ಶಿವನೇ, ಬ್ಯಾರೆ ಮಾತ್ರೆ ನುಂಗಿರೆ ಯಾತು ಹೆಚ್ಚು ಕಮ್ಮಿ ಆಗಲ್ವಲ್ಲ ಪಾಪ. ಹ್ಮ್, ಬ್ಯಾರೆ ಮಾತ್ರೆ ಕೊಡ್ತೀನಿ ಅಂತೀಯ, ಬ್ಯಾರೆ ಕಂಪ್ನಿ ಕೊಡ್ತೀನಿ ಅಂತೀಯ, ಏನು ಹೆಚ್ಚು ಕಮ್ಮಿ ಆಗಲ್ ತಾನೆ? ಹಾ, ತಿರ್ಗ ಆಮೇಲೆ ಹೆಂಗ ಇನ್ನೂ ಒಂದು ಹತ್ತು ವರ್ಷ ಬದುಕ್ಬೇಕು ಅಂತ ಇದ್ದೀನಿ ಕಣ್ಲ ಪಾಪ. ಹ್ಞೂ, ಆಮೇಲೆ ಮಾತ್ರೆ ನುಂಗಿ ನೆಟ್ ಗಿಟ್ಕತ್ ಮ್ಯಾಕಿಕ್ ಹೋದೇನು ಭಯವಾದಂಗೆ ಆಕೈತ್ ಕಣಪ್ಪ, ವಯಸ್ಸಾಯ್ತು ನನಗೆ. ಹ್ಞೂ, ನೋಡ್ಕೊಂಡು ನೇರು ಪೋದವ್ ಕೊಡು, ನನಗೆ ಗೊತ್ತಾಗಲ್ಲ ಕಣ ಪಾಪ. ಅದಕ್ಕೆಲ್ಲ ನೀನು ತೋರಿಸ್ತಿರೋದು, ನೀನು ಯಾವ ಕೊಡ್ತೀಯ ನಿನ್ನ ನಂಬಿ ನಾನು ಹೋಗಿ ಅವನ್ ನುಂಗಿ ಮನೆ ಕೆಮ್ತೀನಿ. ಎದ್ದಾಗ ಬದುಕಿರೆ ಚೆನ್ನಾಗಿರೋ ಕೊಡ್ತೀಯ ಅಂತ ಕೊಟ್ಟಿದ್ಯಾ ಅಂತ ಕಣ್ಣು ಮುಚ್ಕೊಂಡಂಗೆ ಶಿವಪಾದ ಸೇರ್ಕೊಂಡಿದ್ರೆ ನಿನಗೆ ಶಾಪ್ ತೊಟ್ಟತೈತಿ. ಅದಕ್ಕೆ ನೋಡ್ಕೊಂಡು ಚೆನ್ನಾಗಿರೋ ಕೊಡಪ್ಪ. ಹ್ಞೂ, ಯಾವ ಕಂಪ್ನಿವೋ ಪಂಪ್ನಿವೋ ಗೊತ್ತಿಲ್ಲ ನನಗೆ, ಯಾವ ಬಿ ಪಿ ಶುಗರ್ ನಾವು ಚೆನ್ನಾಗಿರೋ ಮಾತ್ರೆ ಕೊಡ ಅಷ್ಟೇನ.
ಇಲ್ಲ ಕಣಜ್ಜಿ, ನಿಮ್ಗೇನು ತೊಂದರೆ ಆಗಲ್ಲ. ಇದು ಬೇರೆ ಕಂಪ್ನಿದಿದೆ ಮಾತ್ರೆ ಎಲ್ಲ ಅಷ್ಟೇ. ಅದೇ ಥರದ್ದು ಈಗೇನು ತೋರಿಸ್ತಾ ಇದ್ದೀರಲ್ಲ ನೀವು ಮಾತ್ರೆ ಲೇಬಲ್ಲು, ಅದೇ ಮಾತ್ರೆನೇ ಸಿಗುತ್ತೆ. ಆದರೆ ಕಂಪ್ನಿ ಚೇಂಜ್ ಇರುತ್ತೆ ಅಷ್ಟೇ. ಅರ್ಥ ಆಯ್ತಾ?
ಸರಿ ಕಣ ಪಾಪ, ಆತು, ಅವನ್ನೇ ಕೊಡಿಗೇನು.
ರಾಜು, ಈ ಬಿ ಪಿ ಶುಗರ್ನವೆರಡು ಶೀಟ್ ಮಾತ್ರೆ ಕೊಡಪ್ಪ. ಅಜ್ಜಿ, ಮತ್ತೆ ಏನಾದರೂ ಬೇಕಾ ನಿಮಗೆ? ಬೇರೆ ಟಾನಿಕ್ಕು ಏನಾದರೂ?
ಬೇಡ ಕಣ ಪಾಪ, ಯಾತು ಬೇಡ, ಮಾತ್ರೆ ಮುಗ್ದಿದ್ವು ಅಷ್ಟೇ ತಗೊಂಡೋಗೋಣ ಅಂತ ಬಂದೆ. ಹ್ಞೂ ಬೇಡ, ಇನ್ನೊಂದು ಎರಡು ತಿಂಗ್ಳಿಗೆ ಹಾಕ ಹೊಸ್ ಕೊಡ್ತೀಯಲ್ಲ ಹೆಂಗೂನು, ಮುಂದಿನ ತಿಂಗಳು ಬಿಟ್ಟು ಇನ್ನೊಂದು ತಿಂಗಳು ಬಂದು ತಗೊಂಡೋಗ್ತೀನಿ ನೋಡಿ ಇಲ್ಲೇನ.
ತಗೊಳ್ಳಿ ಅಜ್ಜಿ, ಮಾತ್ರೆ ತಗೊಳ್ಳಿ. ತಗೊಂಡೋಗಿ ನುಂಗಿ, ಊಟ ಆದ್ಮೇಲೆ ನುಂಗಿ, ಆಯ್ತಾ?
ಸರ್ ಕಣ ಪಾಪ, ಆತು. ಹ್ಞೂ, ಏನಾಗಲ್ಲ ಅಲ್ವೇನು ನುಂಗಿರೇ?
ಇಲ್ಲ ಅಜ್ಜಿ, ಏನೂ ಆಗಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ತಗೊಂಡೋಗಿ ಊಟ ಆದಮೇಲೆ ಹೊಟ್ಟೆ ತುಂಬ ಊಟ ಮಾಡಿ, ಊಟ ಮಾಡಿದ್ದಾದ್ಮೇಲೆ ಈ ಮಾತ್ರೆ ನುಂಗಿ, ಆಯ್ತಾ?
ಸರ್ ಕಣ ಪಾಪ, ಆತು. ಹ್ಞೂ, ಏನೋ ನೀನು ಹೇಳಿದ್ಮೇಲೆ ನುಂಗ್ತೀನಿ ನಾನು. ಅರ ಈ ಬೇಕ್ರೆಗೆ ಅದೇನು ಹಾಕ ಮಾಡ್ತಾರೋ ಏನೋ ನಂದಿನಿ ಬೇಕ್ರೆಗೆ ಜನ ಯಾವಾಗ್ಲೂ ನೊಣ ನೊಣ ಮುತ್ಕೊಂಡಾಗ ಮುತ್ಕೊಂಡಿರ್ತಾರೆ. ಅಯ್ಯೋ ಜನ ಬತ್ತಾರೋ, ಅದೇನು ವ್ಯಾಪಾರ ಆಕೈತೋ ರಾಮ ರಾಮ, ಅದು ಏಟ್ ದುಡ್ಡು ಮಾಡ್ಯಾವನಪ್ಪ ಈ ಅಪ್ಪಣ್ಣೆ ಅಂತನು. ಹ್ಞೂ ಹ್ಞೂ ಹೆಂಗ ಭಗವಂತ ಇವರು ಚೆನ್ನಾಗಿಕ್ಕಿರ್ಲಿ. ಹ್ಞೂ, ಹೋಗ್ಬೇಕಾರೆ ನಾನು ಇಲ್ಲಿ ನಮ್ಮ ಹುಡುಗ ಮಂಜಣ್ಣಿಗೆ ಮೊಟ್ಟೆ ಪಪ್ಸ್ ತಗೊಂಡೋಗ್ಬೇಕು, ಚೆನ್ನಾಗಿರ್ತಾವೆ ಇಲ್ಲಿ. ಹ್ಞೂ ಹ್ಞೂ ಒಂದು ಎರಡು ಮೂರು ಸಲ ನಾನು ತಗೊಂಡೋಗಿದ್ದೆ, ಚೆನ್ನಾಗಿತ್ತು. ಹೋಗುವಾಗ ತಗೊಂಡೋಗ್ಬೇಕು. ಹ್ಞೂ ಅಲ್ಲ, ಈ ಮೂಗಿ ಹತ್ತೋತು ಈ ಪ್ರಮೀಳಮ್ಮ ಎಲ್ಗನ ಅಂಗಡಿ ಮಂತಕ್ಕೆ ಹೋಗಿಬಿಟ್ರೆ ಇವು ಅಮ್ಮನಿಗೆ ಸಿರಿಯಾದಂಗೆ ಆಕೈತೇನು. ಹಾಂ, ಫ್ಯಾಸನ್ ಅಂದ್ರೆ ಒಟ್ಟು ಈ ಅಮ್ಮನಿದು ಫ್ಯಾಸನ್ ನೋಡ್ಕೊಂಡು ನಿಂತ್ಕೊಂತೈತೆ ಅಂಗಡಿ ಪಂಗಡಿ ನಿಂತ್ಕೊಂಡು. ಏ, ಕಾಯ್ಬೇಕು ಅಂದ್ರೆ ಬೇಜಾರಾಕೈತಮ್ಮ ನನಗಂತೂ. ಹ್ಞೂ, ಮೈಯೆಲ್ಲ ಉರ್ದಂಗೆ ಆಕೈತಿ. ರತ್ನ ಹೋಗನ ಯಾತನ ತಾಂಡ್ ಬರೋಣ ಅಂಬಲ್ಲ ಇವ ಅಮ್ಮಣ್ಣಿ. ಓ, ಹೋದಳ ಅತ್ಲೇ ಹೋಗ್ಕಾಳೆ.